ಡೆಂಗು ಕಾಯಿಲೆ ತಡೆಗಟ್ಟಲು ಹಾಗೂ ರಕ್ತಹೀನತೆ ಕುರಿತು ಜಾಗೃತಿ ಕಾರ್ಯಕ್ರಮ ಮತ್ತು ರಸ್ತೆದುರಸ್ತಿಗೆ ಒಂದುದಿನದ ಶ್ರಮದಾನ. ಮಾನ್ವಿ ತಾಲೂಕಿನ ಚಿಕ್ಕೊಟ್ನೆಕಲ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಜಾಗೀರ್ಪನ್ನೂರು ಗ್ರಾಮದಲ್ಲಿ ತಾಲೂಕ್ ಪಂಚಾಯಿತಿ ಮತ್ತು ಆರೋಗ್ಯ ಇಲಾಖೆ ಹಾಗೂ ಲೋಯಲ ಸಮಾಜ ಸೇವಾ ಕೇಂದ್ರ ಮಾನ್ವಿ ಮತ್ತು ಲೋಯಲ ಆರೋಗ್ಯ ಕೇಂದ್ರ ಜಾಗೀರ್ಪನ್ನೂರ್ ಹಾಗೂ ಸಂತ ಜೋಸೆಫರ್ ವಿಶ್ವವಿದ್ಯಾಲಯ ಬೆಂಗಳೂರು ಇವರ ಸಂಯುಕ್ತಾಶ್ರಯದಲ್ಲಿ ಡೆಂಗು ಕಾಯಿಲೆ ನಿಯಂತ್ರಣ ಮತ್ತು ಎಚ್ಚರ ಕುರಿತು ಹಾಗೂ ರಕ್ತಹೀನತೆ ಕುರಿತು ಅರಿವು ಕಾರ್ಯಕ್ರಮವನ್ನು ಬುಧವಾರ ಹಮ್ಮಿಕೊಂಡಿದ್ದರು. ಗ್ರಾಮ ವಾಸ್ತವ್ಯಕ್ಕೆ ಮೂರು ದಿನಗಳ ಕಾಲ ಆಗಮಿಸಿರುವ ವಿದ್ಯಾರ್ಥಿಗಳು ಮೊದಲ ದಿನ ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳಿಗೆ ಪಠ್ಯ ಚಟುವಟಿಕೆಗಳನ್ನು ಹಮ್ಮಿಕೊಂಡು ಗ್ರಾಮದಲ್ಲಿ ಸ್ವಚ್ಛತಾ ಕಾರ್ಯಕ್ರಮವನ್ನು ನೆರವೇರಿಸಿದರು. ಎರಡನೇ ದಿನದ ಗ್ರಾಮದ ಜನರ ಹೊಲಗಳಿಗೆ ತೆರಳಿ ಅವರೊಂದಿಗೆ ಕೆಲಸ ಮಾಡಿ ರೈತರ ಸಮಸ್ಯೆಗಳನ್ನು ಆಲಿಸಿ ಮನವರಿಕೆ ಮಾಡಿಕೊಂಡರು. ಸಂಜೆ ಗ್ರಾಮಸ್ಥರಿಗೆ ಸೇರಿಸಲು ಸಂತ ಜೋಸೆಫರ್ ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳಿಂದ ಭರತನಾಟ್ಯ ಮತ್ತು ಸಿನಿಮಾ ಗೀತೆಗೆ ಸಾಮೂಹಿಕ ನೃತ್ಯ ಪ್ರದರ್ಶನ ಸೇರಿದಂತೆ ಡೆಂಗು ಜಾಗೃತಿ ಬಗ್ಗೆ ಬೀದಿ ನಾಟಕವನ್ನ ಮಾಡಲಾಯಿತು.
ಲಾಸ್ಟು ಬೆಂಚಿನ ಪಾರ್ಟಿ ನಮ್ಮದು, ನಮ್ದೇ ಹಾವಳಿ ಯಾರ್ನೇನ್ ಕೇಳದು. ಕುರ್ಚಿ ಹಾಕಿರೋ ಸ್ಟೇಜು ಸೆಂಟ್ರಿಗೆ, ಶಿಳ್ಳೆ ಹೊಡೆಯಿರೋ ಇವರ ಎಂಟ್ರಿಗೆ.
ಏ ಕೂಡ್ರಿ, ನೀವು ಅಲ್ಲಿಂದ ಇರೋರು ಕಾಣಲ್ದು, ಕೂಡ್ರಿ.
ಭಾನುವಾರ ಬೆಳಗ್ಗೆ ಆರು ಗಂಟೆ. ಖುಷಿಗೆ ಇವತ್ತು ಶಾಲೆ ರಜಾ. ಅವಳು ಮಲಗಿದಳು. ಮಳೆಯ ಕಾರಣ ಮನೆಯ ಸುತ್ತ ಸೊಳ್ಳೆ ತುಂಬಾ ಜಾಸ್ತಿ ಆಗಿದೆ. ಊರಲ್ಲಿ ಎಲ್ಲರಿಗೂ ಜ್ವರ ಆಗಿದೆ.
ಸೊಳ್ಳೆಗಳು, ದೊಡ್ಡ ಸೊಳ್ಳೆಗಳು ಶುರು ಆಗ್ಯಾವ.
ನಂತರ ಪ್ರಾಥಮಿಕ ಆರೋಗ್ಯ ಕೇಂದ್ರ ಪೋತ್ನಾಳ್ ಆರೋಗ್ಯ ಶಿಕ್ಷಣಾಧಿಕಾರಿ ಬಾಲಪ್ಪ ನಾಯಕ್ ಅವರು ಮಾತನಾಡಿ, ಡೆಂಗು ಜ್ವರ ಒಂದು ವೈರಸ್ ಮೂಲಕ ತಗುಲುವ ಜ್ವರವಾಗಿದೆ. ಇಡೀ ಸೊಳ್ಳೆ ಕಚ್ಚುವುದರಿಂದ ಡೆಂಗಿ ಜ್ವರವು ಒಬ್ಬರಿಂದ ಮತ್ತೊಬ್ಬರಿಗೆ ಹರಡುತ್ತದೆ. ಇಡೀ ಸೊಳ್ಳೆಗಳು ಸಾಮಾನ್ಯವಾಗಿ ಹಗಲು ಹೊತ್ತಿನಲ್ಲಿ ಕಚ್ಚುತ್ತವೆ. ಒಬ್ಬರಿಂದ ಒಬ್ಬರಿಗೆ ಹರಡುವ ಜ್ವರ ಇದಾಗಿದೆ. ಮೈಕೈ ನೋವು, ಕೀಲು ನೋವು, ಜ್ವರ ಕಂಡುಬರುತ್ತದೆ. ಒಂದು ವೇಳೆ ಡೆಂಗು ಜ್ವರ ವಿಪರೀತವಾದರೆ ರಕ್ತಸ್ರಾವ ಉಂಟಾಗಿ ದೇಹದಲ್ಲಿ ರಕ್ತದ ಒತ್ತಡ ಕುಸಿತ ಕಂಡು ಸಾವು ಉಂಟಾಗಬಹುದು. ಡೆಂಗು ಜ್ವರ ಉಂಟಾದ ತಕ್ಷಣದಲ್ಲಿ ಮಕ್ಕಳು ಅಥವಾ ದೊಡ್ಡವರು ಯಾವುದೇ ರೋಗ ಲಕ್ಷಣಗಳನ್ನು ಹೊಂದಿರುವುದಿಲ್ಲ. ರೋಗ ಲಕ್ಷಣಗಳು ದಿನ ಕಳೆದಂತೆ, ಅಂದರೆ ನಾಲ್ಕರಿಂದ ಏಳು ದಿನಗಳ ನಂತರ ಕಾಣಿಸಿಕೊಳ್ಳಲು ಮತ್ತು ಉಲ್ಬಣಗೊಳ್ಳಲು ಪ್ರಾರಂಭವಾಗುತ್ತದೆ. ಡೆಂಗು ಕಾಯಿಲೆ ತಡೆಗಟ್ಟಲು ಮತ್ತು ಡೆಂಗು ಕಾಯಿಲೆಯಿಂದ ಎಚ್ಚರದಿಂದಿರಲು ಕೈಗೊಳ್ಳಬೇಕಾದ ಕ್ರಮಗಳ ಬಗ್ಗೆ ತಿಳಿಸಿದರು.
ಡೆಂಗು ವೈರಸ್ ಇರಲಾರ್ದಂಥ ಇಡೀಸ್ ಮಸ್ಕಿಟೋ ಕೂಡ ಇನ್ಫೆಕ್ಟೆಡ್ ಆಗಿ ನಮಗೆ ಡೆಂಗು ಜ್ವರ ಬರುವಂಥ ಸಾಧ್ಯತೆ ಹೆಚ್ಚಿರ್ತದ. ಅದಕ್ಕಾಗಿ ನಾವು ಇವತ್ತು ಆರೋಗ್ಯ ಇಲಾಖೆಯಿಂದ ಬಹಳಷ್ಟು ಕೂಡ ಮುಂಜಾಗ್ರತಾ ಕ್ರಮಗಳನ್ನ ಕೈಗೊ ಕೈಗೊಳ್ತಾ ಇದ್ದೀವಿ. ಇಲ್ಲೇ ನಾವು ನೋಡಿದಾಗ ನಮ್ಮ ಆರೋಗ್ಯ ಇಲಾಖೆಯಿಂದ ಒಂದು ಲಾರ್ವಾ ಸಮೀಕ್ಷೆ ಕಾರ್ಯಕ್ರಮ ಅಂದ್ರೆ ಇಡೀಸ್ ಸೊಳ್ಳೆಗಳನ್ನ ಲಾರ್ವಾ ಹಂತದಲ್ಲಿ ಅಂದ್ರೆ ಎಗ್ ಮತ್ತು ಲಾರ್ವಾ ಹಂತದಲ್ಲಿ ತಡೆಗಟ್ತಾ ಇದ್ದೀವಿ. ಈ ಬಾಟ್ಲಲ್ಲಿ ನೋಡ್ಬೋದು, ಈ ಬಾಟ್ಲಲ್ಲಿ ಈ ಸಣ್ಣದು ಒಂದು ಲಾರ್ವಾ ಓಡಾಡ್ತಾ ಇದೆ. ಈ ಲಾರ್ವಾ ಏನೈತಲ್ಲ, ನಾವಿಂದ ಹಾಫ್ ಬಾಟ್ಲಿ ನೀರು ತುಂಬಿದ್ನಂದ್ರೆ ನಾವು ಒಂದು ವಾರ ಬಿಟ್ಟು ನೋಡ್ಬೋದು, ಇದ್ರದ್ದು ಹಾಫ್ ಬಾಟ್ಲಿ ಮೇಲೆ ಖಾಲಿ ಇರೋಂಥ ಜಾಗದಲ್ಲಿ ಎಲ್ಲ ಮಸ್ಕಿಟೋ ಆಗಿ ಓಡಾಡ್ತದ. ಈ ಈ ಸೊಳ್ಳೆ ಓಡಾ ಈ ಸೊಳ್ಳೆ ಏನಾಯ್ತಂದ್ರೆ ಇನ್ಫೆಕ್ಟೆಡ್ ಇತ್ತು, ಡೆಂಗು ವೈರಸ್ ಇತ್ತು ಅಂತಂದ್ರೆ ನಮಗೆ ಡೆಂಗು ಜ್ವರ ಬರೋಂಥ ಸಾಧ್ಯತೆ ಇರ್ತದೆ.
ನಂತರ ರಕ್ತಹೀನತೆ ತಡೆಗಟ್ಟುವ ಕುರಿತು ಮಾತನಾಡಿದ ಸಿಸ್ಟರ್ ಲೀನಾ ಪಾಯಸ್, ಮುಖ್ಯಸ್ಥರು, ಲೊಯೋಲಾ ಆರೋಗ್ಯ ಕೇಂದ್ರ ಜಾಗೀರ್ಪನ್ನೂರ್ ಅವರು ಮಾತನಾಡಿ, ಮಾನಸಿಕ ಮತ್ತು ದೈಹಿಕವಾಗಿ ಮಕ್ಕಳು ಬೆಳೆಯಲು, ಕಲಿಯಲು ಮತ್ತು ಅಭಿವೃದ್ಧಿ ಹೊಂದಲು ಆರೋಗ್ಯಕರ ಆಹಾರ ಅಗತ್ಯವಿದೆ. ರಕ್ತಹೀನತೆ ಎಂಬುದು ನವಜಾತ ಶಿಶು, ಹದಿಹರೆಯದವರು, ಗರ್ಭಿಣಿಯರು, ಬಾಣಂತಿಯರಲ್ಲೂ ಕಂಡುಬರುವ ಪ್ರಮುಖ ಸಮಸ್ಯೆ. ಇದರಿಂದ ಮಗುವಿಗೆ ಬರಬಹುದಾದ ಎಂಟು ವಿಧದ ರೋಗಗಳನ್ನು ತಡೆಗಟ್ಟಲು ಸಾಧ್ಯವಿದೆ. ಹತ್ತರಿಂದ ಹತ್ತೊಂಬತ್ತು ವರ್ಷದ ಹದಿಹರೆಯದ ಹೆಣ್ಣು ಮಕ್ಕಳ ಬಗ್ಗೆ ಪೋಷಕರು ಹೆಚ್ಚಿನ ಜಾಗೃತಿ ವಹಿಸಬೇಕು. ರಕ್ತಹೀನತೆ ತಡೆಗಟ್ಟಲು ಸೊಪ್ಪು, ತರಕಾರಿ, ಪಪಾಯಿ, ಸಪೋಟ, ಬಾಳೆಹಣ್ಣು ಹೆಚ್ಚಾಗಿ ತಿನ್ನಬೇಕು. ಸೀಬೆಹಣ್ಣು ಹೆಚ್ಚು ತಿನ್ನುವುದರಿಂದ ನೆನಪಿನ ಶಕ್ತಿ ಹೆಚ್ಚಾಗುತ್ತದೆ. ನುಗ್ಗೆ ಸೊಪ್ಪು, ಮೊಳಕೆ ಕಟ್ಟಿದ ಕಾಳು ಹೆಚ್ಚಾಗಿ ಸೇವಿಸುವುದರಿಂದ ರಕ್ತಹೀನತೆ ತಡೆಗಟ್ಟಬಹುದು ಎಂದರು.
ಎಷ್ಟಿರ್ಬೇಕು ನಮ್ಮ ರಕ್ತ? ಎಷ್ಟಿರ್ಬೇಕು ನಮ್ಮ ದೇಹದಲ್ಲಿ? ಹ? ಐದು ಲೀಟರ್ ಇರ್ಬೇಕಾ? ಸಾಮಾನ್ಯವಾಗಿ ನಮ್ಮ ರಕ್ತವು ಅಂದ್ರೆ ನಮ್ಮ ರಕ್ತ ಹನ್ನೆರಡು ಪಾಯಿಂಟ್ ಇರ್ಬೇಕು, ಹನ್ನೆರಡು ಗ್ರಾಮ್ ಪರ್ ಗ್ರಾಮ್ ಇರ್ಬೇಕು ನಮ್ಮ ರಕ್ತ ದೇಹದಲ್ಲಿ, ಆಯ್ತಾ? ಇದು ಇದಕ್ಕಿಂತ ಕಮ್ಮಿ ಇದ್ರೆ, ಅಂದ್ರೆ ಹನ್ನೆರಡು ಪಾಯಿಂಟ್ ಗಿಂತ ಕಮ್ಮಿ ಇದ್ರೆ ನಮ್ಗೆ ರಕ್ತಹೀನತೆ ಅಂತೀವಿ. ಏನಂತೀವಿ? ರಕ್ತಹೀನತೆ ಅಂದ್ರೆ ನಮ್ಮ ರಕ್ತದಲ್ಲಿ ಹಿಮೋಗ್ಲೋಬಿನ್ ಎಂಬ ಪ್ರೋಟೀನ್ ಅಂಶ ಇದೆ. ಈ ಕೆಂಪು ರಕ್ತ ಕಣಗಳು ಕಮ್ಮಿ ಆದಾಗ ಏನಾಗ್ತದೆ ನಮ್ಗೆ? ರಕ್ತಹೀನತೆ ಅಂತ ಆಗುತ್ತೆ. ರಕ್ತ ಕಡಿಮೆ ಇರುತ್ತದೆ ನಮ್ಮ ದೇಹದಲ್ಲಿ. ಈಗ ಯಾವ ರೀತಿ ಈ ರಕ್ತ ನಮ್ಗೆ ಯಾವ ರೀತಿಯಾಗಿ ರಕ್ತ ನಮ್ಗೆ ಕಮ್ಮಿ ಆಗ್ತದೆ ಅಂತ ಹೇಳಿ ಹೇಳ್ಕೊಡ್ತೀನಿ. ನಮ್ಮ ನಮ್ಗೆ ಬೇಹ ಬೇಕಾದ ಆಹಾರ ನೀವೇನೆಲ್ಲ ಉಣ್ತೀರಾ ಮನೆಯಲ್ಲಿ? ಅನ್ನ, ಬೇಳೆ, ಟೊಮೆಟೊ ಸಾರು, ರೊಟ್ಟಿ ಇಷ್ಟೇ ಅಲ್ವಾ? ಚಿತ್ರಾನ್ನ ದಿನ ಇದನ್ನೇ ಉಣ್ತೀರಲ್ಲ? ಇದೆಲ್ಲ ಉಂಡ್ರೆ ನಮ್ಗೆ ರಕ್ತ ಜಾಸ್ತಿ ಆಗ್ತದ? ಮತ್ತೇನ್ ಉಣ್ಬೇಕು? ಇದು ತಿಂತೀರಾ ನೀವು? ಇದನ್ನ ತಿಂತೀರಾ? ಕೆಲವು ಸಲ ಏನಾಗ್ತದೆ, ನಾವು ಪ್ರತಿನಿತ್ಯ ಅನ್ನ ಬೇಳೆ, ಬರೇ ಅನ್ನ ಬೇಳೆ ರೊಟ್ಟಿ ಅಥವಾ ಟೊಮೆಟೊ ಪಲ್ಯ ಇಷ್ಟನ್ನೇ ಉಣ್ತೀವಿ ಹೊರತು ನಮ್ಗೆ ಏನು ರಕ್ತ ಹೆಚ್ಚಾಗ್ಬೇಕು ಅದನ್ನು ಉಣಲ್ಲ. ಇದರಿಂದಾಗಿ ಏನಾಗ್ತದೆ, ನಮ್ಮ ರಕ್ತ ರಕ್ತ ಹೆಚ್ಚಾಗಕ್ಕೆ ಆಗಲ್ಲ. ಮತ್ತೆ ಪ್ರತ್ಯೇಕವಾಗಿ ಇದು ಮಕ್ಕಳಲ್ಲಿ, ಹೆಣ್ಣು ಮಕ್ಕಳಲ್ಲಿ ಹಾಗೂ ವಯಸ್ಸಾದವರಲ್ಲಿ ಇದು ಕಂಡು ಬರ್ತದೆ. ರಕ್ತಹೀನತೆ ಎದಕ್ಕೆ ಕಂಡು ಕಂಡು ಬರ್ತದೆ?
ಗರ್ಭಿಣಿ ಗರ್ಭಿಣಿ ಸ್ತ್ರೀಯರಲ್ಲಿ ಇದು ಪ್ರತ್ಯೇಕವಾಗಿ ಕಂಡು ಬರ್ತದೆ. ಯಾಕೆ ಗೊತ್ತಾ? ಕೆಲವರು ಏನು ಹದಿನೆಂಟು ಹದಿನಾರು ವಯಸ್ಸಲ್ಲೇ ಗರ್ಭಾವಸ್ಥೆ ಅಥವಾ ಪ್ರತಿ ವರ್ಷ ಒಂದೊಂದು ಹೆರಿಗೆ ಅಂತ ಆಗ್ತದೆ. ಅವಾಗ ಏನಾಗ್ತದೆ, ದೇಹದಲ್ಲಿದ್ದ ರಕ್ತ ಹೋಗುತ್ತೆ, ಆಗ ರಕ್ತ ಕಡಿಮೆ ಆಗ್ತದೆ. ಮತ್ತೆ ಅಗತ್ಯವಾದ ರಕ್ತ ಕಬ್ಬಿನಾಂಶವಿರುವ ಆಹಾರವನ್ನು ನಾವು ಸೇವಿಸಲ್ಲ, ಇದರಿಂದಾಗಿ ನಮ್ಮ ರಕ್ತ ಕಡಿಮೆ ಆಗ್ತಾ ಹೋಗ್ತದೆ. ಮತ್ತೆ ಮತ್ತು ಮತ್ತೊಂದು ವಿಷಯ ಏನಂದ್ರೆ, ಜಂತು ಹುಳಗಳ ಜಂತು ಹುಳಗಳಿಂದ ನಮ್ಮ ರಕ್ತ ನಮ್ಮ ದೇಹದಲ್ಲಿ ರಕ್ತ ಕಡಿಮೆ ಆಗ್ತದೆ. ಜಂತು ಹುಳಗಳು ಎಲ್ಲಿ ಸಿಗ್ ಎಲ್ಲಿರ್ತವೆ? ನಮ್ಮ ಹೊಟ್ಟೆಯಾಗ. ಯಾಕೆ ನಮ್ಗೆ ಪ್ರತ್ಯೇಕ ಪದೇ ಪದೇ ಅದು ಜಂತು ಹುಳ ನಮ್ಗೆ ಇನ್ಫೆ ಇದಾಗ್ತದೆ ಯಾಕೆ ಗೊತ್ತಾ? ನಾವು ಎಲ್ಲರೂ ಎಲ್ಲಿ ಹೋಗ್ತೀರಾ? ದಡ್ಡಿಗೆ ಹೊರಗಡೆ ಹೋಗ್ತೀರಲ್ಲ, ಇದರಿಂದಾಗಿ ನಮ್ಗೆ ಜಂತು ಹುಳಗಳ ಇನ್ಫೆಕ್ಷನ್ ಅಥವಾ ಜಂತು ಹುಳಗಳು ಮತ್ತೆ ಮತ್ತೆ ಕ್ರಮೇಣವಾಗಿ ಬಂದು ನಮ್ಮ ನಮ್ಮಲ್ಲಿ ಅನೇಕ ರೋಗಗಳು ಪ್ರತ್ಯೇಕವಾಗಿ ರಕ್ತಹೀನತೆಗೆ ಒಂದು ಅವಕಾಶವನ್ನು ಮಾಡ್ತದೆ. ಅದರಿಂದಾಗಿ ನಾವ್ ಏನ್ ಮಾಡ್ಬೇಕು? ಏನ್ ಬಳಸ್ಬೇಕು? ಬಾತ್ರೂಮ್ ಬಳಸ್ಬೇಕು ಮಕ್ಕಳು, ಅರ್ಥ ಆಯ್ತಲ್ಲ? ನೀವು ಬಳಸ್ಬೇಕು, ನಿಮ್ಮ ಅಪ್ಪ ಅಮ್ಮನಿಗೂ ಹೇಳ್ಬೇಕು, ಬಾತ್ರೂಮ್ ಬಳಸ್ಬೇಕು, ಹೊರಗಡೆ ಹೋಗ್ಬೇಡಿ. ಇದರಿಂದಾಗಿ ಬೇರೆ ಬೇರೆ ಕಾಯಿಲೆಗಳು ಪ್ರತ್ಯೇಕವಾಗಿ ರಕ್ತಹೀನತೆ ಕಂಡು ಬರ್ತದೆ. ಈಗ ರಕ್ತಹೀನತೆ ಕಂಡು ಬಂದಾಗ ನಾನು ಹೇಳಿದೆ ಯಾವ ಯಾವ ಕಾರಣಗಳು ರಕ್ತಹೀನತೆಗೆ, ಹೌದಾ?
ಬೆಂಗಳೂರಿನ ವಿದ್ಯಾರ್ಥಿಗಳು ಕೊನೆಯ ದಿನದಂದು ಜಾಗೀರ್ಪನ್ನೂರು, ಯಡಿವಾಳ, ನಲ್ಗಂದಿನ್ನಿ, ಚಿಕ್ಕೊಟ್ನೆಕಲ್, ದೇವಿಪುರ ವಿವಿಧ ಹಳ್ಳಿಗಳ ಜನರಿಗೆ ಸಂಪರ್ಕ ಕಲ್ಪಿಸುವ ಪ್ರಮುಖ ರಸ್ತೆಯಲ್ಲಿ ಬರುವ ಮೋದುಗುಂಟ ಹಳ್ಳದ ಸೇತುವೆ ಭಾರಿ ಮಳೆಯಿಂದ ಕಿತ್ತು ಹೋಗಿ ಬಹು ವರ್ಷಗಳಾಗಿವೆ. ಹಳ್ಳಿಯ ಜನರು ದುರಸ್ತಿಗೆ ಮನವಿ ಮಾಡಿದರೂ ಕೂಡ ಯಾವುದೇ ರೀತಿಯ ದುರಸ್ತಿ ಕಾಮಗಾರಿ ಕೈಗೊಂಡಿರುವುದಿಲ್ಲ. ಶಾಲೆಯ ಮಕ್ಕಳಿಗೆ ಮತ್ತು ರೈತರಿಗೆ, ಹಳ್ಳಿಯ ಜನರಿಗೆ ಹಾಗೂ ಗರ್ಭಿಣಿ ಬಾಣಂತಿಯರ ಓಡಾಟಕ್ಕೆ ಅನುಕೂಲಕರವಾಗುವಂತೆ ಬೆಂಗಳೂರಿನ ವಿದ್ಯಾರ್ಥಿಗಳು ರಸ್ತೆಯ ದುರಸ್ತಿ ಕಾರ್ಯವನ್ನು ಊರಿನ ಯುವಕರ ಜೊತೆಗೂಡಿ ಮಾಡಿದರು.
ಆ, ನಮಸ್ತೆ, ನಾನು ದೀಪಾಲಿ ಪ್ರದೀಪ್ ಅಂತ ಬೆಂಗಳೂರಿನಲ್ಲಿ ಆ, ಸಂತ ಜೋಸೆಫರ ವಿಶ್ವವಿದ್ಯಾಲಯದಲ್ಲಿ ಪೋಸ್ಟ್ ಗ್ರ್ಯಾಜುಯೇಷನ್ ಓದ್ತಾ ಇದ್ದೀನಿ. ನಮ್ಮ ಕಾಲೇಜಲ್ಲಿ ಪ್ರತಿ ವರ್ಷ ಶ್ರಮದಾನಕ್ಕೋಸ್ಕರ ರೂರಲ್ ಕ್ಯಾಂಪ್ ಅಂತ ಆ, ಗ್ರಾಮಗಳಿಗೆ ಕರ್ಕೊಂಡು ಬರ್ತಾರೆ. ಆದ್ದರಿಂದ ನಾವು ಈ ವರ್ಷ ಮಾನ್ವಿ ಆ, ಜಾಗೀರ್ ಪನ್ನೂರ್ಗೆ ಬಂದಿದ್ದೇವೆ. ಆ, ಇಲ್ಲಿ ಬೇರೆ ಬೇರೆ ಥರದ ಆ್ಯಕ್ಟಿವಿಟೀಸ್ ಮಾಡಿದ್ದೀವಿ. ಅದರಲ್ಲಿ ಇವತ್ತಿನ ಒಂದು ರಸ್ತೆ ಆ, ಕಾರ್ಯ ಕೂಡ ಇದೆ. ನಮಗೆ ಏನು ಮಾಹಿತಿ ಸಿಕ್ಕಿದ್ದು ಅಂದರೆ, ಈ ರಸ್ತೆ ಮಾನ್ವಿಯಿಂದ ಜಾಗೀರ್ ಪನ್ನೂರ್ಗೆ ಹೋಗೋ ರಸ್ತೆ ತುಂಬ ಸ್ವಲ್ಪ ಮೇಲೆ ಕೆಳಗೆ ಆಗಿದೆ, ಪ್ರಾಬ್ಲಮ್ ಆಗಿದೆ. ಆದ್ದರಿಂದ ಓಡಾಟ ಜನರಿಗೆ ಶಾಲಾ ಕಾಲೇಜುಗಳಿಗೆ ಹೋಗಲಿಕ್ಕೆ ಅಥವಾ ಕೆಲಸಕ್ಕೆ ಹೋಗಲಿಕ್ಕೆ, ಗರ್ಭಿಣಿಯರಿಗೆ ಓಡಾಟ ಮಾಡಲಿಕ್ಕೆ ತುಂಬ ಕಷ್ಟ ಆಗ್ತಿತ್ತು ಆಸ್ಪತ್ರೆಗಳಿಗೆಲ್ಲ ಹೋಗಲಿಕ್ಕೆ. ಆದ್ದರಿಂದ ನಾವು ಶ್ರಮದಾನ ಮಾಡಿ ಸ್ವಲ್ಪನಾದರೂ ಇದನ್ನು ರಸ್ತೆಯನ್ನು ಸರಿಪಡಿಸುವಂಥ ನಮ್ಮ ಕ- ಕಡೆಯಿಂದ ಏನಾಗ್ತದೆ ಅದು ಮಾಡ್ತಾ ಇದ್ದೇವೆ ಇವತ್ತು. ಆ, ಆ, ಇಲ್ಲಿ ಲೊಯೊಲಾ ಸಂಸ್ಥೆ ಮತ್ತು ಜಾಗೀರ್ ಪನ್ನೂರ್ ಜನರ ಸಹಾಯ ಕೂಡ ನಮ್ಮ ಜೊತೆ ಇದೆ.
ಹೇಗನಿಸಿತು?
ನಮಗೆ ತುಂಬ ಖುಷಿ ಆಯಿತು. ನಗರದಿಂದ ಬಂದು ಇಲ್ಲಿ ನಮ್ಮ ಒಂದು ಆ, ಸಣ್ಣ ಕೊಡುಗೆಯನ್ನು ಕೊಡಲಿಕ್ಕೆ ತುಂಬ ಇಷ್ಟ ಖುಷಿ ಆಗ್ತದೆ.
ಈ ಕಾರ್ಯಕ್ರಮದಲ್ಲಿ ಲೊಯೊಲಾ ಸಮಾಜ ಸೇವಾ ಸಂಸ್ಥೆಯ ನಿರ್ದೇಶಕರಾದ ಫಾದರ್ ಡಾನ್ ಲೋಬೋ, ಸಹಾಯಕ ಗುರುಗಳಾದ ಫಾದರ್ ಜೀವನ್ ಜೇಮ್ಸ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಬಾಲಪ್ಪ ನಾಯ್ಕ್, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಾದ ಶಿವಗೇನಿ ಹಾಗೂ ಪೋತ್ನಾಳ್ ಆರೋಗ್ಯ ಇಲಾಖೆಯ ಕ್ಷೇತ್ರ ಶಿಕ್ಷಣ ಸಂಪನ್ಮೂಲ ಅಧಿಕಾರಿಗಳಾದ ಬಾಲಪ್ಪ ನಾಯ್ಕ್ ಸೇರಿದಂತೆ ಲೊಯೊಲಾ ಸಮಾಜ ಸೇವಾ ಕೇಂದ್ರದ ಸಿಬ್ಬಂದಿಗಳಾದ ಮರಿಯಪ್ಪ, ವಿಜಯಲಕ್ಷ್ಮಿ, ಬಸವರಾಜ್ ಹರ್ವಿ ಸೇರಿದಂತೆ ಇನ್ನೂ ಅನೇಕರು ಉಪಸ್ಥಿತರಿದ್ದರು.